ನನಗೆ ಜಿಲ್ಲೆಯ ಜನ ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ, ಈಗಾಗಲೇ ಪರ್ಮಿಷನ್ ಕೊಟ್ಟಿದ್ದಾರೆ. ಇವರಿಂದ ನಾನು ಪರ್ಮಿಷನ್ ತಗೊಂಡು ಬರಬೇಕಾಗಿಲ್ಲ. ಜನತೆ ಈಗೇನು ಪರ್ಮಿಷನ್ ಕೊಟ್ಟಿದ್ದಾರೆ ಅದರ ಹಿನ್ನೆಲೆಯಲ್ಲಿ ನನಗೆ ಸಮಯ ಸಿಕ್ಕಿದಾಗ ಬಂದು ನನ್ನ ಕೈಲಿ ಏನು ಕೆಲಸ ಮಾಡಬೇಕು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಆ ಕೆಲಸಗಳು ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಮಾಡ್ತೀನಿ.
ಸರ್, 25 ಕೋಟಿ ಕೊಡ್ತೀನಿ ಅಂತ ಸರ್, ಮೈಸೂರು ಶಾಲೆಗೆ 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ, ಕೊಟ್ಟರೆ ನಾವು ಈಸ್ಕೊತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಗಣಿಗರ ಹೇಳ್ತಾರೆ ಸರ್.
ಯಾರಿಗೆ ಸರ್ ಇದು ಯಾರಿಗೆ ಕೂಡ ಕೊಟ್ಟವ್ರೀಗ? ಆ ಸ್ಕೂಲ್ನ ಯಾರಿಗೆ ಕೂಡ ಕೊಟ್ಟವ್ರೆ? ಹಾಂ, ಲೀಸ್ ಕೊಡೋದಕ್ಕೆ ಕೊರಟವ್ರು ಯಾರಪ್ಪಂದು ಅಂತ ಕೊಡ್ತಾರೆ? ಪಾಪ ಹಿಂದೆ ಪುಣ್ಯಾತ್ಮರು, ನಾವಿನ್ನೂ ಹುಟ್ಟೇ ಇರಲಿಲ್ಲ. ಅವ್ರು ಯಾರೋ ಹಿಂದೆ ಇದ್ದಂಥ ಜಿಲ್ಲೆಯ ಹಲವಾರು ಜನ ಪ್ರಮುಖರು ಅಂತ ಒಂದು ಶಾಲೆ ಕಟ್ಟಿರೋದನ್ನು ಇವತ್ತು ಯಾರಿಗೂ ಗುತ್ತಿಗೆ ಕೂಡ ಕೊಟ್ಟವ್ರಲ್ಲ. ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ, ಯಾರಪ್ಪಂದು ಅಂತ ಕೊಡ್ತಾವ್ರವರು? ಇವತ್ತು ಅದಕ್ಕೆ ಏನು ರೂಪುರೇಷೆ ಸಿದ್ಧ ಮಾಡಬೇಕು, ಎಷ್ಟು ಕೋಟಿ ಬೇಕು ಕೊಡೋಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿದ್ದೀನಿ. ಹೌದು, ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ಸಂಬಳ ಕೊಡಲಿಕ್ಕೆ ಫಿಕ್ಸೆಡ್ ಡೆಪಾಸಿಟ್ ಎಷ್ಟು ಇಡಬೇಕು ಇಡಿಸ್ತೀನಿ. ಇದನ್ನೇ DC ಅವ್ರಿಗೂ ಈಗ ಮಾತಾಡ್ತಾ ಇದ್ದೇನೆ.
ಕೊನೆ ಹಂತ ತಲುಪಿದೆ ಸರ್, ಅದು ಆಲ್ರೆಡಿ.
ಹಾಂ, ಅದನ್ನೇ ಹೇಳಿದ್ದು.
ಕೊನೆ ಹಂತ ತಲುಪಿದೆ ಆಲ್ರೆಡಿ.
ಯಾರಿಗೆ ಯಾರು ನಾನು ಒಬ್ಬ ಮೆಂಬರ್ ಇದ್ದೀನಿ, ನನ್ನ ಹತ್ರ ಯಾವನ್ ಬಂದು ಚರ್ಚೆ ಮಾಡಿದ್ದಾನೆ, ನಾನು ಅದಕ್ಕೆ ಟ್ರಸ್ಟ್ ಇದ್ದೀನಿ, ಚರ್ಚೆ ಮಾಡೋಣ.
ಅಲ್ಲ, ನೀವೇನಾದ್ರು ಕ್ರಮ ವಹಿಸ್ತೀರಿ ಸರ್ ಆ ವಿಚಾರದಲ್ಲಿ? ಮೈಸೂರು ಶಾಲೆ
ಅದರ ಬಗ್ಗೆ ಉಳಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ಹಿಂದಿಂದಲೂ ಒಂದು ಟ್ರಸ್ಟ್ ಏನು ರಚನೆ ಮಾಡಿದ್ದಾರೆ, ಯಾವ ಕಾನೂನಿನ ಆಧಾರದ ಮೇಲೆ ಅದನ್ನು ಕೂಡ ಕೊಟ್ಟವ್ರೆ, ಇವತ್ತು ಎಷ್ಟು ಕೋಟಿ ಬೆಲೆ ಬಾಳ್ತದೆ, ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದೀರಿ?
ಅಲ್ಲ, ಮಾಡಿದ್ರೆ ಮುಂದಿನ ನಡೆ ಏನಿರುತ್ತೆ ಅಂತ ಸರ್?
ನೋಡೋಣ, ಅದು ಏನು ಮಾಡ್ಬೇಕು ಜನಗಳ ಜೊತೆ ಚರ್ಚೆ ಮಾಡ್ತೀನಿ.
ಗುರು ಪಾಟೀಲ್ ಅಣ್ಣ ಅವರೇ, ತಾವ್ ಹೇಳಿದ್ರಿ ಒಂದು ಕರೆಗೆ ಚೌಲ್ಟ್ರಿ ಸಂಪೂರ್ಣ ತುಂಬಿ ಇನ್ನೂ ಜನ ಆಚೆ ನಿಂತ್ಕೊಳ್ತಕ್ಕಂಥ ಪರಿಸ್ಥಿತಿ ಇದೆ. ಆದ್ರೆ ಗುರು ಪಾಟೀಲ್ ಸಾಹೇಬ್ರಿಗೆ ಒಂದು ಮಾತನ್ನು ಹೇಳ್ತೇನೆ ನಾವು. ಗುರು ಪಾಟೀಲ್ ಸಾಹೇಬ್ರೇ, ಇಲ್ಲಿರ್ತಕ್ಕಂಥದ್ದು ಇಷ್ಟೇ ಅಲ್ಲ ನಿಮ್ಮ ಶಕ್ತಿ. ನಿಮ್ಮ ಶಕ್ತಿ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ 3 ವರ್ಷ ಅಂದ್ರೆ ನಿಮ್ಮ ಮುಂದೆ ಇರ್ತಕ್ಕಂಥದ್ದು 1000 ದಿನ. ವರ್ಷಕ್ಕೆ 365 ದಿನ ಇಂಟು 3, 1000 ದಿನ ನಿಮ್ಮ ಕಣ್ಣು ಮುಂದೆ ಇದೆ. ಇನ್ನ 1000 ದಿನದಲ್ಲಿ ನೀವು ಯಾವ ರೀತಿ ಜನಗಳ ಜೊತೆ ಹೋಗ್ತೀರಿ, ಬೆರಿತೀರಿ, ಸ್ಪಂದಿಸ್ತೀರಿ, ಅವರ ಧ್ವನಿಯಾಗಿ ಕೆಲಸ ಮಾಡ್ತೀರಿ. ಒಂದು ದೊಡ್ಡ ಮೈದಾನದಲ್ಲಿ ಕನಿಷ್ಠ ಪಕ್ಷ ಒಂದು 50,000 ಜನ ನಿಮ್ಮ ಕರೆಗೆ ಸೇರ್ತಕ್ಕಂಥ ದಿನ ಬಹಳ ದೂರ ಇಲ್ಲ.
ಜನತಾದಳ ಪಕ್ಷವನ್ನ ಇಷ್ಟು ವರ್ಷಗಳ ಕಾಲ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರ ಹೋರಾಟಕ್ಕೆ ಹೆಗಲಿಗೆ ಹೆಗಲು ಕಟ್ಕೊಂಡು ಯಾವುದೇ ಫಲಾಪೇಕ್ಷೆ ಇಲ್ದಿರ, ಯಾವುದೇ ನಿರೀಕ್ಷೆಗಳಿಲ್ದಿರ, ಯಾವುದೇ ಆಸೆಗಳಿಲ್ದಿರ ಇವತ್ತು ಪಕ್ಷವನ್ನು ಕಟ್ಬೆಳೆಸಿರ್ತಕ್ಕಂಥ ಲಕ್ಷಾಂತರ ಜನ ಇವತ್ತು ಜನತಾದಳ ಪಕ್ಷದ ಕಾರ್ಯಕರ್ತರು 224 ವಿಧಾನಸಭೆ ಕ್ಷೇತ್ರದಲ್ಲೂ ಇದ್ದೀರಿ. ಯಾರೇ ಬಿಟ್ಟೋದ್ರೂ ಕೂಡ ಮತ್ತೆ ಇನ್ನೊಂದು ಹೊಸ ನಾಯಕತ್ವವನ್ನು ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿಯ ಸಾಮರ್ಥ್ಯ ಇರ್ತಕ್ಕಂಥದ್ದು ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮಾತ್ರ. ಅದನ್ನ ನೀವು ಅನೇಕ ಸಂದರ್ಭಗಳಲ್ಲಿ ಸಾಬೀತು ಮಾಡಿದ್ದೀರಿ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಒಂದೇ ಪ್ರಶ್ನೆ. ಕಳೆದ 20 ವರ್ಷದಿಂದ 20%ಗಿಂತ ಹೆಚ್ಚು ವೋಟ್ ಶೇರನ್ನು ಪಡೆದುಕೊಂಡಿರ್ತಕ್ಕಂಥ ಪಕ್ಷ ಜನತಾದಳ ಪಕ್ಷ.
ರೈತರ ಬಗ್ಗೆ ಈ ಭಾಗದ ನೀರಾವರಿ, ನಾವು ಕವಳಿ ಬೆಳೆಯೋದು ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಕಬ್ಬು ಬೆಳಿಬೋದು, ನೀರಾವರಿ ಬೆಳೀಲಿಕ್ಕೆ ಕಾರಣೀಭೂತರು ಅಪರ್ ಕೃಷ್ಣ ಪ್ರಾಜೆಕ್ಟ್ ತಂದಂಥ, ನಮಗೆ ನೀರು ಕೊಟ್ಟಂಥ ವ್ಯಕ್ತಿ ನಮ್ಮ ಯಾರಾದರೂ ಇದ್ದರೆ ಸನ್ಮಾನ್ಯ ಶ್ರೀ ದೇವೇಗೌಡರು ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಮರಿಬಾರ್ದು ಅಂತಕ್ಕಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಲವಾರು ವಿಚಾರಗಳನ್ನು ಜನರಿಗೆ ಹಲವಾರು ಸಮಸ್ಯೆಗಳನ್ನು ಬಂದಂಥ ಸಂದರ್ಭದಲ್ಲಿ ಬರೀ ಮಾತಾಡೋದಷ್ಟೇ ಅಲ್ಲ, ಅವರನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸ ಯಾವುದಾದರೂ ಸರ್ಕಾರ ಪಕ್ಷ ಮಾಡಿದರೆ ಅದು ಜಾತ್ಯತೀತ ಜನತಾದಳ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಈಗ ಮಾತಾಡ್ತಾರೆ. ನಮ್ಮ ಬೂತ್ಗಳಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯ ಪಕ್ಷವನ್ನು ಕಾರ್ಯಕರ್ತರನ್ನ ಬೆಳೆಸಬೇಕು. ಮಿಸ್ಕಾಲ್ ಮಾಡೋದ್ರ ಮುಖಾಂತರ ಸದಸ್ಯತ್ವ ಅಭಿಯಾನವನ್ನು ಮಾಡೋದ್ರ ಜೊತೆಗೆ ಈಗಿನ ಸರ್ಕಾರದ ವಿಫಲತೆಗಳನ್ನು ಜನರಿಗೆ ಹಳ್ಳಿಗಳಲ್ಲಿ ಮುಟ್ಟಿಸ್ಬೇಕು. ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನು, ಪಾಂಪ್ಲೆಟ್ಗಳನ್ನು ಹಂಚೋ ಮುಖಾಂತರ ನಮ್ಮ ಪಕ್ಷದ ಸಾಧನೆಗಳನ್ನು ಹಳ್ಳಿ ಹಳ್ಳಿಗಳಿಗೆ ಮುಟ್ಟಿಸುವಂಥ ಕೆಲಸಕ್ಕೆ ಈ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಇವತ್ತು ನಮ್ಮ ರಾಜ್ಯ ನಾಯಕರು ಹಮ್ಮಿಕೊಂಡಿದ್ದಾರೆ. ಮುಂಬರ್ತಕ್ಕಂಥ ಗ್ರಾಮ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ, ಅದು ಕಾರ್ಯಕರ್ತರ ಚುನಾವಣೆ. ಕಾರ್ಯಕರ್ತರ ಚುನಾವಣೆಗೆ ಮಾಡಲಿಕ್ಕೆ ನಾವು ನಮ್ಮ ಚುನಾವಣೆ ನೀವು ಮಾಡ್ತೀರಿ, ನಿಮ್ಮ ಚುನಾವಣೆಗೆ ನಾವೆಲ್ಲ ಮುಖಂಡರು ಸೇರಿ ಮಾಡುವಂಥ ಕಾಲ ಇವತ್ತು ಸಮೀಪ ಬಂದಿದೆ. ಈಗಿನಿಂದಲೇ ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಈ ಸರ್ಕಾರದವ್ರು ಮಾಡ್ತಾರಲ್ಲ ಗೊತ್ತಿಲ್ಲ. ಯಾಕಂದರೆ ಈಗಿನ ಸರ್ಕಾರದವ್ರು 136 MLAಗಳು TP ZP budget ಬಂದದ್ದು ಅವರೇ ನುಂಗ್ಲತ್ತಾರ. ZP TP ಎಲೆಕ್ಷನ್ದಾಗ ಯಾರಿಗೆ ಟಿಕೆಟ್ 4 ಮಂದಿ ಕೇಳ್ತಾರೆ, ಒಬ್ರಿಗೆ ಕೊಡ್ತೀವಿ, ಮೂವರು ಕೊಡಲ್ಲ, ಮುಂದೆ ಎಲ್ಲಿ ಸೋಲ್ಸಂಗಾರ ಅಂತೇಳಿ ಮುಂದಕ್ಕೆ ಹಾಕತ್ತಾನೆ ಹೊಂಟ್ರೆ ಈಗಿನ ಸರ್ಕಾರದವರು. ಅದಕ್ಕೆ ಮುಂದಿನ ಯಾವುದೇ ಚುನಾವಣೆ ಬಂದರೂ ಕಾರ್ಯಕರ್ತರ ಚುನಾವಣೆಗೆ ಈ ಒಂದು ಸದಸ್ಯತ್ವ ಅಭಿಯಾನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮುಖಾಂತರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರು ಮಿಸ್ಕಾಲ್ ಮಾಡಿ ಸದಸ್ಯತ್ವವನ್ನು ಹೊಂದಿ ನಮ್ಮ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಏನು ಶರಣಗೌಡ ಕಂದಕರ್ ಅವರು ಕಳೆದ ಬಾರಿ 2,500 ಓಟ್ಲೇ ಗೆದ್ದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ 25,000 ಲೀಡ್ಲಿಂತ ಗೆಲ್ಲಿಸುವಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ.